ನಮಸ್ಕಾರ ಬಂಧುಗಳೇ, ನಾನು ಈಗ ವಿಡಿಯೋ ಮಾಡ್ತಿರೋ ಜಾಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸೊರಬ ವಿಧಾನಸಭಾ ಕ್ಷೇತ್ರ. ಮಾನ್ಯ ಶಿಕ್ಷಣ ಸಚಿವರು ಮತ್ತೆ ಜಿಲ್ಲಾ ಉತ್ಸವ ಉಸ್ತುವಾರಿ ಸಚಿವರ ತವರು ಕ್ಷೇತ್ರ ಇದು. ಇಲ್ಲಿ ರಸ್ತೆ ಅಕ್ಕಪಕ್ಕಗಳು ನೋಡಿದರೆ ಹೇಗಿದೆ ಅಂತೇಳಿ, ಇದೇ ರೀತಿ ಈ ತರ ರಸ್ತೆ ಅಕ್ಕಪಕ್ಕಗಳಲ್ಲಿ ಮರ ಗಿಡಗಳು ತುಂಬಾ ಬೆಳ್ಕೊಂಡಿದೆ ಅಂತೇಳಿ ನಾವು ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗೆ ಒಂದು ಮನವಿ ಕೊಟ್ಟಿದ್ವಿ, ಈ ತರ ಈ ಜಂಗಲ್ ಕಟಿಂಗ್ ಮಾಡಿಸ್ಬೇಕು ಅಂತೇಳಿ. ಗ್ರಾಮಸ್ಥರು ಕೂಡ ಒಂದಿಷ್ಟು ಜನ ಸಿಗ್ನೇಚರ್ ಹಾಕಿದ್ರು. ಗ್ರಾಮದ ಅಧ್ಯಕ್ಷರು ದಾನಪ್ಪ ಅವರು, ಮತ್ತೆ ಸುರೇಶ್ ಅಂಗಡಿ ಅವರು, ಮತ್ತೆ ಮುಂಚೆಗಡೆ ಮಂಜು ಅವರು, ಮತ್ತೆ ನಮ್ಮ ಸುಬ್ಬು ಅವರು, ಗುಡಿಯ ಸುಬ್ಬು ಅವರು, ಇವರೆಲ್ಲರೂ ಕೂಡ ಸಿಗ್ನೇಚರ್ ಹಾಕಿದ್ರು ಸಾರ್ವಜನಿಕರು. ಆ ಸಾರ್ವಜನಿಕರು ಮನವಿಗೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಪಂದಿಸಿ ಮೇಲಧಿಕಾರಿಗಳು ಕೂಡ ಲೆಟರ್ ಬರೆದಿದ್ರು ಅವರು. ಆದ್ರೆ ಆ ಲೆಟ್ರಿಗೆ ಇನ್ನೂ ಕೂಡ ಏನೂ ಸ್ಪಂದಿಸದೆ ಈ ತರ ಹೀಗೆ ಹೀಗೆ ಇದೆ. ಎಲ್ಲಿ ಅಂದ್ರೆ ಮಾಸೂರಿಂದ ಹಿರೇನೆಲ್ಲೂರು, ಮಾಸೂರು, ಕಾಗೋಡು, ತಟ್ಟೆಗುಂಡಿವರೆಗೂ ಮರ ಈ ರೋಡು ಅಕ್ಕಪಕ್ಕ ಇಷ್ಟೆಲ್ಲ ಗಿಡಗಳೆಲ್ಲ ಬೆಳ್ಕೊಂಡಿದ್ದಾವೆ. ಎದುರುಗಡೆ ಬರುವಂತ ಗಾಡಿಗಳು ಯಾವುದೂ ಕಾಣಿಸಲ್ಲ ಇಲ್ಲಿ. ಇದ್ರ ಬಗ್ಗೆ ಅಧಿಕಾರಿಗಳು ಯಾವತ್ತೂ ಎಚ್ಚೆತ್ಕೊಂತಿಲ್ಲ. ಇನ್ನೇನು ಅಪಘಾತ ಆದ್ಮೇಲೆ ಎಚ್ಚೆತ್ಕೊಂತಾರೆ ಅಂತ ಅನ್ಸುತ್ತೆ. ಇನ್ನೂ ಕೂಡ ತುಂಬಾ ಇದು ತೋರಿಸುವಂತದ್ದಿದೆ, ಅದನ್ನು ಪೂರ್ತಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ.
ಬಂಧುಗಳೇ, ಯಲ್ಕುಂದಿ ಗ್ರಾಮಸ್ಥರು ದಿನಾಂಕ ಇಪ್ಪತ್ತೆರಡು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮನವಿ ಕೊಟ್ಟಿರ್ತಾರೆ. ಆ ಮನವಿಗೆ ಅಧಿಕಾರಿಗಳು ಯಾವುದೇ ಕೇರೆ ಅಂತ ಇಲ್ಲ ಇಲ್ಲಿ. ಆ ನೋಡಿ, ಇಲ್ಲಿ ಎಷ್ಟು ಅಕ್ಕಪಕ್ಕ ಗಿಡ ಮರಗಳೆಲ್ಲ ಬೆಳೆದಿದ್ದಾವೆ. ಸಾಕಷ್ಟು ಮಳೆ ಇಲ್ಲಿ, ಆ ಮಳೆ ಆಗಿರೋದ್ರಿಂದ ಗಾಡಿ ಓಡಿಸೋದು ತುಂಬಾ ಕಷ್ಟ ಆಗತ್ತೆ. ಅದರಲ್ಲೂ ಎದುರುಗಡೆ ರೋಡೇ ಸರಿಯಾಗಿ ಕಾಣಿಸ್ತಾ ಇಲ್ಲ ಇಲ್ಲಿ. ಸಾಕಷ್ಟು ಕಡೆ ಇದೇ ತರ ಸಮಸ್ಯೆಗಳಿದಾವೆ. ಅಲ್ಲಲ್ಲಿ ಆ ಮೊಟ್ಟಿಗಳೆಲ್ಲ ಅಡ್ಡ ಬಂದಿದಾವೆ, ಈ ತರದೆಲ್ಲ ಇದಾವೆ. ಬಟ್ ಇಲ್ಲಿ ನಮ್ಮ ಏನಪ್ಪಾ ವಿಪರ್ಯಾಸ ಏನಂತಂದ್ರೆ, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಇಲ್ಲಿ. ಆ ಏನು ಈ ಗ್ರಾಮ ಪಂಚಾಯತಿ ಹದಿಮೂರು ಜನ ಮೆಂಬರ್ಗಳಿದ್ದಾರೆ. ಉದ್ದು ಉದ್ದಕ್ಕೂ ಈ ರಸ್ತೆ ಉದ್ದಕ್ಕೂ ಕೂಡ ಇದೇ ತರ ಸಮಸ್ಯೆಗಳಿದಾವೆ. ಆ ಗ್ರಾಮ ಪಂಚಾಯತಿ ಮೆಂಬರ್ಗಳು ಕೂಡ ಇದ್ರ ಬಗ್ಗೆ ಸ್ಪಂದಿಸ್ತಾ ಇಲ್ಲ. ಏನು ಇದು ಈ ಓಡಾಡ್ಲಿಕ್ಕೆ ಒಂದು ತೊಂದರೆ ಆಗತ್ತೆ, ನಾವ್ ಇದನ್ನೇನೋ ಸರಿಪಡಿಸೋಣ, ಆ ನಮ್ಮ ನಂಬಿ ಮತ ನೀಡಿದವರಿಗೆ ಒಂದು ಸುಗಮ ಸಂಚಾರಕ್ಕೆ ಒಂದು ಅವಕಾಶ ಮಾಡ್ಕೊಡೋಣ, ಇದರಿಂದ ಅಪಘಾತಗಳನ್ನ ತಪ್ಸೋಣ ಅನ್ನೋ ಒಂದು ಯೋಚನೆ ಕೂಡ ಇಲ್ಲಿ ಬರ್ತಾ ಇಲ್ಲ ಅನ್ಸತ್ತೆ. ಯಾಕಂದ್ರೆ ಬಂದಿದ್ರೆ ಈ ತರ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ನೋಡಿ, ಇದು ಸೂರ್ಗುಪ್ಪೆ ಹತ್ರ ಬಿದ್ರುಮಟ್ಟಿ ರಸ್ತೆಗೆ ಕೂಡ ಅಡ್ಡ ಬಂದಿದೆ. ಇಲ್ಲಿ ಬಿದ್ರುಮಟ್ಟಿ ರಸ್ತೆಗೆ ಅಡ್ಡ ಬಂದ್ಬಿಟ್ಟಿದೆ. ಅದು ದೊಡ್ಡ ವೆಹಿಕಲ್ ಎಲ್ಲ ಬರ್ಬೇಕಾದ್ರೆ ತುಂಬಾ ಸೈಡಿಗೆ ತಗೊಂಡ್ ಹೋಗ್ತಾರೆ. ಯಾಕಂದ್ರೆ ಯಾರ ಗಾಡಿಗಳು ಸ್ಕ್ರಾಚ್ ಆಗತ್ತೆ ಅಂತ ಅವ್ರ ಸೇಫ್ಟಿಗೆ ಅವರು ಇದ್ ಮಾಡ್ಕೊಂಡು ಹೋಗ್ತಾರೆ. ಎದುರುಗಡೆ ಬ ಬರುವಂತ ವೆಹಿಕಲ್ಗಳು ಏನ್ ಮಾಡ್ತಾರೆ? ಹಾಗೆ ಹಾಗಲಪುರದಿಂದ ಕಾಗೋಡು ಮಧ್ಯ ರಸ್ತೆಯೇ ತುಂಬಾ ಸಣ್ಣ, ರಸ್ತೆಯೇ ಕಿರಿದಾಗಿದೆ. ಅದ್ರಲ್ಲಿ ಸಂಚಾರ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ಅದ್ರಲ್ಲಿ ಅಕ್ಕಪಕ್ಕ ಗಿಡ ಮರಗಳೆಲ್ಲ ಬೆಳ್ಕೊಂಡಿದ್ರೆ ಹೇಗೆ ವಾಹನ ಚಲಾಯಿಸ್ಲಿಕ್ಕಾಗತ್ತೆ? ನೋಡಿ ಬಂಧುಗಳೇ, ಯಾವ ತರ ಒಂದು ಪರಿಸ್ಥಿತಿ ಇದೆ. ಇದೇ ತರ ಸಾಗರ ತಾಲೂಕಲ್ಲಿ ಸಾಕಷ್ಟು ಕಡೆ ಇದೆ. ಸಾಗರ ತಾಲೂಕಲ್ಲಿ, ಸೊರಬ ತಾಲೂಕಲ್ಲಿ ನಾವು ನೋಡಿದ ಹಾಗೆ ಸಾಗರ ತಾಲೂಕು, ಸೊರಬ ತಾಲೂಕು ಸಾಕಷ್ಟು ಕಡೆ ಇದೇ ತರ ಸಮಸ್ಯೆಗಳಿದ್ದಾವೆ. ಇಲ್ಲಿಯ ಸ್ಥಳೀಯ ಶಾಸಕರಾಗಿರ್ತಕ್ಕಂತ ಶ್ರೀ ಮಧು ಬಂಗಾರಪ್ಪನವರು, ಶ್ರೀ ಬೇಳೂರು ಗೋಪಾಲಕೃಷ್ಣ ಅವರು ಮತ್ತೆ ಸಂಸದರಾಗಿರ್ತಕ್ಕಂಥ ಬಿ ವೈ ರಾಘವೇಂದ್ರ ಅವರು ಕೂಡ ಇದ್ರ ಬಗ್ಗೆ ಈ ಅಧಿಕಾರಿಗಳು ಎಷ್ಟು ಒಂದು ಆ ಕೆಟ್ಟದಾಗಿ ನಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸ್ಬೇಕು ದಯವಿಟ್ಟು. ಈ ಭಾಗದ ಸಂಸದರು ಮತ್ತೆ ಆ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸೊ ನೋಡಿ, ಆಗ ಈಗ ಈಗೊಂದು ಇದೊಂದು ಸ್ವಲ್ಪ ದೂರದಲ್ಲೇ ಒಂದು ಮತ್ತೆ ಒಂದು ಇದನ್ನ ತೋರಿಸ್ತೇನೆ ನೋಡಿ. ಇದು ರಸ್ತೆಗೆ ನೋಡಿ, ರಸ್ತೆಗೆ ಬಂದಿದೆ ಇದು. ಇದು ಯಾರಿಗೂ ಕಾಣಿಸಲ್ವಾ ಇಲ್ಲಿ? ಇಲ್ಲಿ ಜನಪ್ರತಿನಿಧಿಗಳಿಗೆ ಯಾರಿಗೂ ಕಾಣಿಸಲ್ವಾ ಇಲ್ಲಿ? ಗ್ರಾಮ ಪಂಚಾಯತಿಲಿ ಇದು ಮೆಂಬರ್, ಈ ಸದಸ್ಯರುಗಳೆಲ್ಲ ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ವಾಹನಗಳು ಜಾಸ್ತಿ ಓಡಾಡ್ತವೆ, ಸ್ಕೂಲ್ ಮಕ್ಕಳು ಓಡಾಡ್ತಾರೆ. ಯಾಕಂದ್ರೆ ಹಿರೇನೆಲ್ಲೂರಲ್ಲಿ ಹೈಸ್ಕೂಲ್ ಇರೋದ್ರಿಂದ ಸೈಕಲ್ ಅಲ್ಲಿ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ. ಆ ಅದ್ರ ಬಗ್ಗೆನು ತಮ್ಮ ಮಕ್ಕಳು ಕೂಡ ಓಡಾಡ್ತಾರೆ, ಅದ್ರ ಬಗ್ಗೆ ಒಂದಿಷ್ಟು ಅರಿವಿರ್ಲಿ. ನೋಡಿ ಇಲ್ಲಿ ಈ ಪರಿಸ್ಥಿತಿ ನೋಡಿ, ಸಾಕಷ್ಟು ಕಡೆ ಈ ತರದ ಸಮಸ್ಯೆ ಇದೆ. ನಾವು ಇವತ್ತು ಗ್ರಾ ಬರೀ ಹಿರೇನೆಲ್ಲೂರು ಗ್ರಾಮ ಪಂಚಾಯತಿ ಒಂದನ್ನೇ ತೋರಿಸ್ತಾ ಇಲ್ಲ, ಸಾಕಷ್ಟು ಕಡೆ ಈ ತರದ ಸಮಸ್ಯೆಗಳಿದಾವೆ. ದಯವಿಟ್ಟು ಇಲ್ಲಿದ್ದ ಶಾಸಕರು, ಸಂಸದರುಗಳು ಎಲ್ಲರೂ ಕೂಡ ಇದ್ರ ಬಗ್ಗೆ ನೋಡಿ. ಇಲ್ಲಿ ಎಷ್ಟು ನೋಡಿ, ಅಕ್ಕಪಕ್ಕ ಏನು ಕಾಣಿಸೋದೇ ಇಲ್ಲ. ಇದು ಹಾಗಲ್ಪುರ ಹತ್ರ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲ ಸ್ಥಳೀಯ ಏನು ಜನಪ್ರತಿನಿಧಿಗಳು ಮತ್ತೆ ಶಾಸಕರು, ಸಂಸದರು ಎಲ್ಲರೂ ಕೂಡ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾನು
ನಾನು ನಿಮ್ಮ ಸತೀಶ್ ಅಂಗಡಿ. ನಮಸ್ಕಾರ.